ಇಲ್ಲಿ ಸರ್ ಕಡೆ ಬಂದೇವ್ರಿ. ಸರ್ ಅದು ಸಪ್ಲಿಮೆಂಟ್ ಅನ್ನು ಕೊಟ್ಟಿದೀವ್ರಿ ಸರ್. ಅದು ಸರ್ ಹೆಸರೇನ್ರಿ?
ಯಮನಪ್ಪ ಹೆಗ್ನವ್ರಿ.
ಎಲ್ಲಿ ಇರುದಿಲ್ರಿ?
ಇಲ್ಲಿ ಗಪ್ಸೊಳಿ ರೀ.
ಗಪ್ಸಾಳಿಗಿರಿ. ನಿಮಗ್ ಏನ್ ತ್ರಾಸ ಆಗಿದ್ರಿ?
ನಮ್ಗೆ ಮೊಳಕಲ್ಲ ಬ್ಯಾನಿ, ಮುಂಡಿ ಎಲ್ಲ, ಮುಕ್ಕೋಳ ಕುಂದ್ರಸಲ ಎಲ್ಲ ಇದು ಆಗ್ತದೆ, ತ್ರಾಸ ಆಗ್ತದೆ ರೀ.
ಹಾ ರೀ.
ಅವ್ರ ಸರ್ ಕಡೆಗೆ ಸುಧಾ ತೊಗೊಂಡಿಂದ ಎಲ್ಲ ಇದು ಆಗ್ಯದ ನಮ್ಗೆ.
ಹಾ ರೀ.
ಕಮ್ಮಿ ಆರಾಮಾಗ್ಯದ.
ಎಷ್ಟ್ ದಿನಾಗ ಆರಾಮ ಐತ್ರಿ?
ನಮ್ಗೆ ಒಂದು 8 ದಿನ ಆರಾಮಾಗ್ಯದ ರೀ.
8 ದಿನದಾಗ ಆರಾಮಾಗ್ಯದ್ರಿ.
ಆರಾಮಾಗ್ಯದ.
ಬರೋಬರ್. ನೀವು ಇದು ಈ ಸಪ್ಲಿಮೆಂಟ್ ತಗೊಳ್ಳೋದ್ರಿಂದ ನಿಮಗೆ ಏನ್ರಿ ಸೈಡ್ ಎಫೆಕ್ಟ್ ಆಗ್ಯಾವ್ರಿ?
ಏನೂ ಆಗಿಲ್ಲ ರೀ.
ಏನೂ ಇಲ್ಲ.
ಎಲ್ಲ ಒಳ್ಳೆ ಇದೆ ನಮ್ಗೆ.
ಪೂರ ಈಗ ಹೆಂಗ್ ಅನ್ಸೈತ್ರಿ?
ಈ ಬಾಲ್ಯ ಇದು ಆಗಿದೆ ರೀ. ಚಲೋ ಇದೆ.
ಈ ಔಷಧ ಬದ್ದಲ್ಲ ಜನರಿಗೆ ಅದು ಏನ್ ಹೇಳ್ತೀರಿ ನೀವು?
ಏನು ನಮ್ಗೆ ಆರಾಮಾಗ್ಯದ ತಗೋತ ಹೇಳ್ತೀವಿ ರೀ.
ಹಾ, ನಿಮಗೆ ಆರಾಮಾಗ್ಯದ
ಆರಾಮಾಗ್ಯದ, ಒಳ್ಳೇದು, ಚಲೋ ಅದ ತಗೋತ ಹೇಳ್ತೀವಿ ರೀ.
ಹಾ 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 ನಮಸ್ಕಾರ ರೀ.
ಎಲ್ಲ.
ಇಲ್ಲಿ ಗಬ್ಸಾಳಿಗೆಯಲ್ಲಿ ನಾನು ಈ ಸಪ್ಲಿಮೆಂಟ್ ಅನ್ನ ಸಮೃದ್ಧ ಸಕ್ಸಸ್ ರಿಯಲ್ ಲೈಫ್ ಸಪ್ಲಿಮೆಂಟ್ ಅನ್ನು ಕೊಟ್ಟಿದ್ರಿ. ಆರ್ಥೋವಿಟಾ ಮತ್ತು ಮಲ್ಟಿವಿಟಾ ಕೊಟ್ಟಿದೇವ್ರಿ. ಅಣ್ಣವ್ರಿಗೆ ಬಹಳಷ್ಟು ದಿನದ ತ್ರಾಸ ಇತ್ರಿ. ಇದು ತಗೊಳೋದ್ರಿಂದ ಪೂರಾ ಕ್ಲಿಯರ್ ಆಗ್ಯದ ಅಂತ ಹೇಳಾಕತ್ತಾರ್ರಿ. ನಿಮಗೆ ಏನಾದ್ರು ಇರುದಿಲ್ರಿ?
ಸಾಲುಟ್ಗಿ ರೀ.
ಸಾಲುಟ್ಗಿ. ಈ ಔಷಧ ತಗೊಳಕಿಂತ ಮೊದಲ್ರಿ ನಿಮಗೆ ಏನೇನ್ ತ್ರಾಸ ಆಗಿತ್ರಿ?
ನಮ್ಗೆ ಎರಡು ಕಾಲು ಹಿಡಿದಿದ್ರಿ.
ಹಾ ರೀ.
ನಡ್ಲಿಕ್ಕೆ ಬರ್ತಿದ್ದಿಲ್ಲ.
ಹಾ ರೀ.
ಇವು ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಕಮ್ಮಿ ಆಗೋದು, ಮತ್ತು ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಹಗುರ ಆಗ್ತಿತ್ತು.
ಹಾ ರೀ.
ಇದು ಏನು ತೊಂದು ಚಾಲೂ ಮಾಡಿದ ಬಳಿಕ ರೀ, ದವಾಖಾನಿಗೆ ಹೋಗಿ ಬಂದಿದ್ದು, ರಿಪೋರ್ಟ್ನೂ ಆಗ್ಯದ, ಎಲ್ಲನೂ ಆಗ್ರಿ. ಆದರೂ ಕಡಿಮೆ ಆಗಿಲ್ಲ ರೀ ಅದು.
ಬರೋಬರ್.
ಈ ಔಷಧಿ ತೊಗೊಂಡ ಬಳಿಕ ನಮ್ಗೆ ಎಲ್ಲ ಕಾಲ ಕೈ ಎಲ್ಲ ಕಮ್ಮಿ ಆಗ್ಯಾವ ರೀ.
ಎಲ್ಲ ಕಮ್ಮಿ ಆಗಿದೆ.
ಸೊಂಟ ಬ್ಯಾನ್ ಇತ್ತು, ಎರಡು ಕಾಲು ನಡ್ಗುಡ್ತಿಲ್ಲ ರೀ.
ಬರೋಬರ್.
ಇದು ತೊಗೊಂಡ ಬಳಿಕ ನಮ್ಗೆ ಆಟೋಮೆಟಿಕ್.
ಎಷ್ಟ್ ದಿನದಾಗ ಆರಾಮಾಗ್ಯದ್ರಿ?
ನಮ್ಗೆ 20 ದಿನಕ್ಕೆ ಹಗುರ ಆಕೋತ ಬಂದದ ರೀ.
20 ದಿನ.
ಹಾಂ, 20 ದಿನ ಹಗುರ ಆಕೋತ ಬಂದದ. ಒಮ್ಮಿಂದೊಮ್ಮೆ ಇದು ಆಗಲ್ಲ ರೀ.
ಬರೋಬರ್.
ಒಂದು ವಾರ ತನ ಅದು ಕಮ್ಮಿ ಆಕೋತ ಬಂದದ. ವಾರ ಗೊತ್ತಾಗ್ತದೆ ರೀ ಕಡಿಮೆ ಆಗೋದು.
ಹಾ ಹಾ ಹಾ.
ಮುಂದೆ ಬರ್ತಾ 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 2 ತಿಂಗಳ ಕ್ಲಿಯರ್ ಆಗ್ಯದ.
ನಮಸ್ಕಾರ, ನಮಸ್ಕಾರ. ಈ ಔಷಧಕ್ಕ ಜನರಿಗೆ ಏನ್ ಹೇಳ್ತೀರಿ?
ಜನರಿಗೆ ಹೇಳ್ತೀವಿ, ತೋರಿ, ನಿಮ್ಮ ಶರೀರ ಚಲೋ ಆಗ್ತದ. ಇವು ಟ್ಯಾಬ್ಲೆಟ್ ಕೊಡಿದ್ರೆ ನಮ್ಮ ಶರೀರ ಹಾಳಾಗ್ತದ ಅಂತ ಇಷ್ಟೇ ಹೇಳೋದ್ರಿ.
ಇಲ್ಲಿ ಸರ್ ಕಡೆ ಬಂದೇವ್ರಿ. ಸರ್ ಅದು ಸಪ್ಲಿಮೆಂಟ್ ಅನ್ನು ಕೊಟ್ಟಿದೇವ್ರಿ ಸರ್. ಅದು ಸರ್ ಹೆಸರೇನ್ರಿ?
ಯಮನಪ್ಪ ಹೆಗ್ನವ್ರಿ.
ಎಲ್ಲಿ ಇರುದಿಲ್ರಿ?
ಇಲ್ಲಿ ಗಪ್ಸೊಳಿ ರೀ.
ಗಬ್ಸಾಳಿಗಿರಿ. ನಿಮಗ್ ಏನ್ ತ್ರಾಸ ಆಗಿದ್ರಿ?
ನಮ್ಗೆ ಮೊಳಕಲ್ಲ ಬ್ಯಾನಿ, ಮುಂಡಿ ಎಲ್ಲ, ಮುಕ್ಕೋಳ ಕುಂದ್ರಸಲ ಎಲ್ಲ ಇದು ಆಗ್ತದೆ, ತ್ರಾಸ ಆಗ್ತದೆ ರೀ.
ಹಾ ರೀ.
ಅವ್ರ ಸರ್ ಕಡೆಗೆ ಸುಧಾ ತೊಗೊಂಡಿಂದ ಎಲ್ಲ ಇದು ಆಗ್ಯದ ನಮ್ಗೆ.
ಹಾ ರೀ.
ಕಮ್ಮಿ ಆರಾಮಾಗ್ಯದ.
ಎಷ್ಟ್ ದಿನಾಗ ಆರಾಮ ಐತ್ರಿ?
ನಮ್ಗೆ ಒಂದು 8 ದಿನ ಆರಾಮಾಗ್ಯದ ರೀ.
8 ದಿನದಾಗ ಆರಾಮಾಗ್ಯದ್ರಿ.
ಆರಾಮಾಗ್ಯದ.
ಬರೋಬರ್. ನೀವು ಇದು ಈ ಸಪ್ಲಿಮೆಂಟ್ ತಗೊಳ್ಳೋದ್ರಿಂದ ನಿಮಗೆ ಏನ್ರಿ ಸೈಡ್ ಎಫೆಕ್ಟ್ ಆಗ್ಯಾವ್ರಿ?
ಏನೂ ಆಗಿಲ್ಲ ರೀ.
ಏನೂ ಇಲ್ಲ.
ಎಲ್ಲ ಒಳ್ಳೆ ಇದೆ ನಮ್ಗೆ.
ಪೂರ ಈಗ ಹೆಂಗ್ ಅನ್ಸೈತ್ರಿ?
ಈ ಬಾಲ್ಯ ಇದು ಆಗಿದೆ ರೀ. ಚಲೋ ಇದೆ.
ಈ ಔಷಧ ಬದ್ದಲ್ಲ ಜನರಿಗೆ ಅದು ಏನ್ ಹೇಳ್ತೀರಿ ನೀವು?
ಏನು ನಮ್ಗೆ ಆರಾಮಾಗ್ಯದ ತಗೋತ ಹೇಳ್ತೀವಿ ರೀ.
ಹಾ, ನಿಮಗೆ ಆರಾಮಾಗ್ಯದ
ಆರಾಮಾಗ್ಯದ, ಒಳ್ಳೇದು, ಚಲೋ ಅದ ತಗೋತ ಹೇಳ್ತೀವಿ ರೀ.
ಹಾ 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 ನಮಸ್ಕಾರ ರೀ.
ಎಲ್ಲ.
ಇಲ್ಲಿ ಗಬ್ಸಾಳಿಗೆಯಲ್ಲಿ ನಾನು ಈ ಸಪ್ಲಿಮೆಂಟ್ ಅನ್ನ ಸಮೃದ್ಧ ಸಕ್ಸಸ್ ರಿಯಲ್ ಲೈಫ್ ಸಪ್ಲಿಮೆಂಟ್ ಅನ್ನು ಕೊಟ್ಟಿದ್ರಿ. ಆರ್ಥೋವಿಟಾ ಮತ್ತು ಮಲ್ಟಿವಿಟಾ ಕೊಟ್ಟಿದೇವ್ರಿ.
ಅಣ್ಣವ್ರಿಗೆ ಬಹಳಷ್ಟು ದಿನದ ತ್ರಾಸ ಇತ್ರಿ. ಇದು ತಗೊಳೋದ್ರಿಂದ ಪೂರಾ ಕ್ಲಿಯರ್ ಆಗ್ಯದ ಅಂತ ಹೇಳಾಕತ್ತಾರ್ರಿ. ನಿಮಗೆ ಏನಾದ್ರು ಇಲ್ಲಿ ಸರ್ ಕಡೆ ಬಂದೇವ್ರಿ, ಸರ್ ಅದು ಸಪ್ಲಿಮೆಂಟ್ ಅನ್ನು ಕೊಟ್ಟಿದೇವ್ರಿ ಸರ್. ಅದು ಸರ್ ಹೆಸರೇನ್ರಿ?
ಯಮನಪ್ಪ ಯಾಕನವ್ರಿ.
ಎಲ್ಲಿ ಇರುದಿಲ್ರಿ?
ಇಲ್ಲಿ ಗಪ್ಸೊಳಿ.
ಗಪ್ಸಾಳಿಗಿರಿ. ನಿಮಗೆ ಏನ್ ತ್ರಾಸ ಆಗಿತ್ರಿ?
ನಮ್ಗೆ ಮೊಳಕಲ್ಲ ಬ್ಯಾನಿ, ಮುಂಡಿ ಎಲ್ಲ ತೋಳ ಕುಂದ್ರಸಲ ಎಲ್ಲ ಇದು ಆಗ್ತದೆ, ತ್ರಾಸ ಆಗ್ತದೆ ರೀ.
ಹಾ ರೀ.
ಅವ್ರ ಸರ್ ಕಡೆಗೆ ಸುಧಾ ತೊಗೊಂಡಿಂದ ಎಲ್ಲ ಇದು ಆಗ್ಯದ ನಮ್ಗೆ.
ಹಾ ರೀ.
ಕಮ್ಮಿ ಆರಾಮಾಗ್ಯದ.
ಎಷ್ಟ್ ದಿನಾಗ ಆರಾಮ ಐತ್ರಿ?
ನಮ್ಗೆ ಒಂದು 8 ದಿನ ಆರಾಮಾಗ್ಯದ ರೀ.
8 ದಿನದಾಗ ಆರಾಮಾಗ್ಯದ್ರಿ.
ಆರಾಮಾಗ್ಯದ.
ಬರೋಬರ್. ನೀವು ಇದು ಈ ಸಪ್ಲಿಮೆಂಟ್ ತಗೊಳ್ಳೋದ್ರಿಂದ ನಿಮಗೆ ಏನ್ರಿ ಸೈಡ್ ಎಫೆಕ್ಟ್ ಆಗ್ಯಾವ್ರಿ?
ಏನೂ ಆಗಿಲ್ಲ ರೀ.
ಏನೂ ಇಲ್ಲ.
ಎಲ್ಲ ಅದು ಒಳ್ಳೆ ಇದೆ ನಮ್ಗೆ.
ಪೂರ ಈಗ ಹೆಂಗ್ ಅನ್ಸೈತ್ರಿ?
ಬಾಲ್ಯ ಆಗದೆ ಇದು ಆಗಿದೆ ರೀ. ಚಲೋ ಇದೆ.
ಈ ಔಷಧ ಬದ್ದಲ ಜನರಿಗೆ ಅದು ಏನ್ ಹೇಳ್ತೀರಿ ನೀವು?
ಏನು ನಮ್ಗೆ ಆರಾಮಾಗ್ಯದ ತಗೋತ ಹೇಳ್ತೀವಿ ರೀ.
ಹಾ, ನಿಮಗೆ ಆರಾಮಾಗ್ಯದ
ಆರಾಮಾಗ್ಯದ, ಒಳ್ಳೇದು, ಚಲೋ ಅದ ತಗೋತ ಹೇಳ್ತೀವಿ ರೀ.
ಹಾ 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 ನಮಸ್ಕಾರ ರೀ.
ಎಲ್ಲ.
ಇಲ್ಲಿ ಗಬ್ಸಾಳಿಗೆಯಲ್ಲಿ ನಾನು ಈ ಸಪ್ಲಿಮೆಂಟ್ ಅನ್ನ ಸಮೃದ್ಧ ಸಕ್ಸಸ್ ರಿಯಲ್ ಲೈಫ್ ಸಪ್ಲಿಮೆಂಟ್ ಅನ್ನು ಕೊಟ್ಟಿದ್ರಿ. ಆರ್ಥೋವಿಟಾ ಮತ್ತು ಮಲ್ಟಿವಿಟಾ ಕೊಟ್ಟಿದೇವ್ರಿ. ಅಣ್ಣವ್ರಿಗೆ ಬಹಳಷ್ಟು ದಿನದ ತ್ರಾಸ ಇತ್ರಿ. ಇದು ತಗೊಳೋದ್ರಿಂದ ಪೂರಾ ಕ್ಲಿಯರ್ ಆಗ್ಯದ ಅಂತ ಹೇಳಾಕತ್ತಾರ್ರಿ. ನಿಮಗೆ ಏನಾದ್ರು ಇರುದೆಲ್ರಿ?
ಸಾಲುಟ್ಗಿ ರೀ.
ಸಾಲುಟ್ಗಿ.
ಹ್ಞೂ.
ಈ ಔಷಧ ತಗೊಳಕಿಂತ ಮೊದಲ್ರಿ ನಿಮಗೆ ಏನೇನ್ ತ್ರಾಸ ಆಗಿತ್ರಿ?
ನಮ್ಗೆ ಎರಡು ಕಾಲು ಹಿಡಿದಿದ್ರಿ.
ಹಾ ರೀ.
ನಡ್ಲಿಕ್ಕೆ ಬರ್ತಿದ್ದಿಲ್ಲ.
ಹಾ ರೀ.
ಇವು ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಕಮ್ಮಿ ಆಗೋದು, ಮತ್ತೆ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಹಗುರ ಆಗ್ತಿತ್ತು.
ಹಾ ರೀ.
ಇದು ಏನು ತೊಂದು ಚಾಲೂ ಮಾಡಿದ ಬಳಿಕ ರೀ, ದವಾಖಾನಿಗೆ ಹೋಗಿ ಬಂದಿದ್ದು, ರಿಪೋರ್ಟ್ನು ಆಗ್ಯದ, ಎಲ್ಲನೂ ಆಗ್ರಿ. ಆದರೂ ಕಡಿಮೆ ಆಗಿಲ್ಲ ರೀ.
ಬರೋಬರ್.
ಈ ಔಷಧಿ ತೊಗೊಂಡ ಬಳಿಕ ನಮ್ಗೆ ಎಲ್ಲ ಕಾಲ ಕೈ ಎಲ್ಲ ಕಮ್ಮಿ ಆಗ್ಯಾವ ರೀ.
ಎಲ್ಲ ಕಮ್ಮಿ ಆಗಿದೆ.
ಸೊಂಟ ಬ್ಯಾನ್ ಇತ್ತು, ಎರಡು ಕಾಲು ನಡ್ಗುಡ್ತಿಲ್ಲ ರೀ.
ಬರೋಬರ್.
ಇದು ತೊಗೊಂಡ ಬಳಿಕ ನಮ್ಗೆ ಆಟೋಮೆಟಿಕ್.
ಎಷ್ಟ್ ದಿನದಾಗ ಆರಾಮಾಗ್ಯದ್ರಿ?
ನಮ್ಗೆ 20 ದಿನಕ್ಕೆ ಹಗುರ ಆಕೋತ ಬಂದದ ರೀ.
20 ದಿನ.
ಹಾಂ, 20 ದಿನ ಹಗುರ ಆಕೋತ ಬಂದದ. ಒಮ್ಮಿಂದೊಮ್ಮೆ ಇದು ಆಗಲ್ಲ ರೀ.
ಬರೋಬರ್.
ಒಂದು ವಾರ ತನ ಅದು ಕಮ್ಮಿ ಆಕೋತ ಬಂದದ. ವಾರ ಗೊತ್ತಾಗ್ತದೆ ರೀ.
ಹೌದು.
ಕಡಿಮೆ ಆಗೋದು.
ಹಾ ಹಾ
ಮುಂದೆ ಬರ್ತಾ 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 2 ತಿಂಗಳ ಕ್ಲಿಯರ್ ಆಗ್ಯದ.
ನಮಸ್ಕಾರ, ನಮಸ್ಕಾರ. ಈ ಔಷಧಕ್ಕ ಜನರಿಗೆ ಏನ್ ಹೇಳ್ತೀರಿ?
ಜನರಿಗೆ ಹೇಳ್ತೀವಿ, ತೋರಿ, ನಿಮ್ಮ ಶರೀರ ಚಲೋ ಆಗ್ತದ. ಇವು ಟ್ಯಾಬ್ಲೆಟ್ ಕೊಡಿದ್ರೆ ನಮ್ಮ ಶರೀರ ಹಾಳಾಗ್ತದ ಅಂತ ಇಷ್ಟೇ ಹೇಳೋದು.